Hi guys, good morning. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಅನ್ಕೋತೀನಿ. ನಾನು ತುಂಬ ಚೆನ್ನಾಗಿದ್ದೀನಿ. ಹಾಗಲಕಾಯಿ ಪಲ್ಯ ಮತ್ತು ದೋಸೆ ಇವಾಗ ಮಾಡಬೇಕು ಗೈಸ್. ಫೈವ್ ಓ ಕ್ಲಾಕ್ ಆಯಿತು. ಇವಾಗ ದೋಸೆ ಉಯ್ದ್ಬಿಟ್ಟು ಇಡಬೇಕು. ಹಾಗಲಕಾಯಿ ಪಲ್ಯ ರಾತ್ರಿನೇ ಮಾಡಿದ್ದೆ ನಾನು. ಸೊ ಹಂಗಾಗಿ ಇವಾಗ ಬಿಸಿ ಮಾಡಿದೆ. ನಾನು ತಿಂದಲ್ಲ, ನಮ್ಮ ಮನೆಯವ್ರಿಗೆ ಮಾತ್ರ. ನಾವು ಬೆಂಡೆಕಾಯಿ ಪಲ್ಯ ಮಾಡ್ಕೋಬೇಕು ಗೈಸ್. ಇವಾಗ ಎಲ್ಲ ಎಲ್ಲ ಕಟ್ ಮಾಡಿಟ್ಟಿದ್ದೀನಿ. ಹುರ್ಕೊಂಡು ಬೆಂಡೆಕಾಯಿ ಪಲ್ಯ ಮಾಡ್ಕೋಬೇಕು. ಅವರಿಗೆ ಹಾಗಲಕಾಯಿ ಪಲ್ಯ, ಎರಡೆರಡು ಥರ ಪಲ್ಯ. ಇವಾಗ ದೋಸೆ ಇಡೋಣ ಬನ್ನಿ. ದೋಸೆ ದೋಸೆ ರೆಡಿ ದೋಸೆ. ಯಾಕೆ ಅಂದರೆ ಪುಟಾಣಿ ದೋಸೆ ಹೋಯ್ತೀನಿ ಗೈಸ್, ಬಾಕ್ಸಿಗೆ ಇಡೋಕ್ಕಾಗಲ್ಲ. ಅಯ್ಯೋ, ದಬಾಕತ್ತು ಕಂಡ್ರು ದೋಸೆ. ವೀಡಿಯೋ ನೋಡಿಕೊಂಡು ಯಾಕೆ ದೋಸೆ ದಬಾಕತ್ತು. ಪುಟ್ ಪುಟಾಣಿ ದೋಸೆ ಹೋಯ್ತೀನಿ ಗೈಸ್, ಬಾಕ್ಸಿಗೆ ಇಡಬೇಕು ಅಂತ. ಓಕೆ, ಪಟ ಪಟ ಅಂತ ದೋಸೆ ಇಡೋಣ ಬನ್ನಿ. ಇವತ್ತು ನನ್ನ ಮುಖ ಯಾವ ಥರ ಇದೆ ಅಂತ ತೋರಿಸ್ತೀನಿ ಗೈಸ್, ಹೆಂಗಾಗಿದೆ ಅಂತ ಇವತ್ತು ಸ್ವಲ್ಪ ನೋಡ್ಬೋದು. ಬಟ್ ತೋರಿಸ್ತೀನಿ ಇಲ್ಲಿ. ಫಸ್ಟ್ ಎಲ್ಲ ದೋಸೆ ಎಲ್ಲ ಪಟ ಪಟ ಅಂತ ದೋಸೆ ಇದಾಕ್ಬಿಡ್ತೀನಿ. Okay, good morning, have a nice day.
Good morning. Namaste.
I love you.
I love you.
ಯಾವಾಗಲೂ ಖುಷಿಯಾಗಿರ್ಬೇಕು ಮುದ್ದು. ಓಕೆ, ಎದ್ದೇಳಿ, ಸಾಕು ಸಾಕು, ಎದ್ದೇಳಿ ಎದ್ದೇಳು ಬಂಗಾರ.
ತನ್ನ ತನ್ನ.
ಕಣ್ಣು ಕಣ್ಣು ದೊಳಪ್ಪ, ದೋಸೆ ಮಾಡಿದ್ದೀನಿ, ದೋಸೆ ತಿನ್ನ. ಹೋದಳ ಬಂಗಾರಿ. ಕಣ್ಣು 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 ಕಣ್ಣು. ಎದ್ದೇಳಿ ಬನ್ನಿ. I love you.
I love you.
ಜೋರಾಗಿ ಹೇಳಿ, I love you.
I love you. Ma.
ನನ್ನ ನೀನು ಎಷ್ಟು ಲವ್ ಮಾಡ್ತೀಯವ?
Na.
ಎಷ್ಟು?
To.
ನನ್ನ ನೀವು ಎಷ್ಟು ಲವ್ ಮಾಡ್ತೀರಾ?
Dati.
ಜಾಸ್ತಿ ಲವ್ ಮಾಡ್ತೀರಾ? ಯಾಕೆ ಸ್ವಲ್ಪ ಲವ್ ಮಾಡಲ್ಲ?
Ini cuci.
ನನಗೆ ಖುಷಿ ಆಗುತ್ತೆ ಅಂತ ನೀವು ಜಾಸ್ತಿ ಲವ್ ಮಾಡ್ತೀರಾ? ಪಪ್ಪುನ
ಪಪ್ಪನ ಮಾಡ್ತೀನಿ.
ಪಪ್ಪುನ ಎಷ್ಟು ಲವ್ ಮಾಡ್ತೀರಾ?
ತಪ್ಪ.
ಸ್ವಲ್ಪ. ಮಮ್ಮನ
ಮಮ್ಮ ಜಾಸ್ತಿ.
ಜಾಸ್ತಿ. ಅಯ್ಯೋ, I love you ಬಂಗಾರ. ಪಪ್ಪುನು ಜಾಸ್ತಿ ಲವ್ ಮಾಡಬೇಕು, ಮಮ್ಮನು ಜಾಸ್ತಿ ಲವ್ ಮಾಡಬೇಕು.
ಪಪ್ಪ.
ಓಕೆ,
ಪಪ್ಪ ತಾತಿ ಮಾಡ್ತೀನಿ, ನಿಂಗೆ ಮಾಡ್ತೀನಿ.
ಹೌದಾ? ಓಕೆ, ಬನ್ನಿ ತಿಂಡಿ ತಿನ್ನೋಣ. ನಿಮಗೆ ಡೋರ್ ಹಾಕ್ಕೊಡ್ಲಾ? ಹಾಂ, ಡೋರ್ ಹಾಕ್ಕೊಟ್ರೆ ಖುಷಿನಾ?
ಹಾಂ.
ಬನ್ನಿ ಗೈಸ್.
ಇದು ಸುತ್ತ ಮನೆ ಮಾತ.
ಕುಸುಮರಿ ಮಾಡ್ಕೋ, ಕುಸುಮರಿ ಮಾಡ್ಕೋ ಅಂತ ಬಂದವ್ರೆ ಮೇಡಮ್ ಅವರು. ಕುಸುಮರಿ ಮಾಡ್ಕೊಂಡು ಹೋಗೋಣ ಬನ್ನಿ. ಇಲ್ಲೇ ಕುಸುಮರಿ ಮಾಡ್ಕೊಂಡೆ ಎದ್ದೇಳ್ತೀನಿ. ಗೈಸ್, ಸಾಂಬಾರ್ ಸೊಪ್ಪು ಇಷ್ಟು ಮೂರು ಕಂತೆ ತಗೊಂಡಿದ್ದೆ. ಅದರಲ್ಲಿ ಇಷ್ಟೇ ಇಷ್ಟೇ ಅರ್ಧ ವೇಸ್ಟ್ ಆಗಿದೆ, ಅಷ್ಟೇ ಸಿಕ್ಕಿರೋದು.
ನನ್ನ ಫೋಟೋ.
ನಿನ್ನ ತೋರಿಸ್ಬೇಕಾ? ಏನು ಬಿಸ್ಕೆಟ್ ತಿಂತ ಇದೆಯಾ? ಕ್ರೀಮ್ ಬಿಸ್ಕೆಟು ಯಾರು ಕೊಟ್ಟಿದ್ದು? ಅವರಮ್ಮನ? ತಿಂತೀಯ ನಿಂಗೆ ಅದನ್ನ? ಕ್ರೀಮ್ ಬಿಸ್ಕೆಟ್ ತಿಂತೀಯಾ? ನಿಂಗೆ ಇಷ್ಟ ಇಲ್ಲ ಅಲ್ವಾ ಕ್ರೀಮ್ ಬಿಸ್ಕೆಟು? ತಿಂತೀಯಾ? ಹ್ಞೂ ತಿನ್ನು. ನೋಡಿ ಗೈಸ್, ಮೂರು ಕಂತೆ ಸಾಂಬಾರು ಸೊಪ್ಪು, ಅದರಲ್ಲಿ ಅರ್ಧ ಇಷ್ಟು ಇಷ್ಟು ಅರ್ಧಕ್ಕರ್ಧ ಹೋಗಿದೆ, ಅರ್ಧಕ್ಕರ್ಧ ವೇಸ್ಟ್ ಆಗಿದೆ, ಇನ್ನು ಸ್ವಲ್ಪ ಇಷ್ಟು ಸಿಕ್ಕಿದೆ. ಇಷ್ಟು ಇಷ್ಟೆಲ್ಲ ಇಷ್ಟು ವೇಸ್ಟ್. ಅದಕ್ಕೆ ಸೋಸ್ಬಿಟ್ಟು ಒಂದು ಕವರ್ಗೆ ಹಾಕಿ ಫ್ರಿಡ್ಜಿಗೆ ಇಟ್ಟರೆ ಒಂದು ಫಿಫ್ಟೀನ್ ಡೇಸ್ ಆಗುತ್ತೆ, ಚೆನ್ನಾಗಿರುತ್ತೆ. ಅದಕ್ಕೆ ಸೋಸ್ತಾ ಇದ್ದೀನಿ, ಸೋಸ್ಬಿಟ್ಟು ಇಡೋಣ ಅಂತ. ಇವಾಗ ಅಡುಗೆ ಮಾಡಬೇಕು.
ಈವ್ನಿಂಗ್ ಅಡುಗೆ ಮಾಡೋಣ ಅಂತ ಸಾಂಬಾರಿಗೆಲ್ಲ ಏನಾದ್ರು ಸಾಂಬಾರು ಮಾಡಿಬಿಟ್ಟು ಅಡುಗೆ ಮಾಡೋಣ ಅಂತ ಅಂದ್ಕೊಂಡೆ. ಅದಕ್ಕೆ ನಮ್ಮ ಮನೆಯವರು ಬೇಡ ಬಜ್ಜಿ ಮಾಡು, ಬಜ್ಜಿಗೆ ನಂಚ್ಕೊಳಕ್ಕೆ ಏನಾದ್ರು ಸಾಂಬಾರು ಅನ್ನ ಸಾರು ಮಾಡಿರಾಗುತ್ತೆ ಅಂತ ಅಂದರು. ಸೊ ಓಕೆ ಏನಾದ್ರು ಮಾಡೋಣ ಅಂತ ಅನ್ಕೋತಿದ್ದೆ. ಆಮೇಲೆ ಇವಾಗೇನು ಅನ್ನ ಸಾಂಬಾರು ಮಾಡ್ತೀಯಾ, ಬೇಡ ಅವಲಕ್ಕಿ ಉಪ್ಪಿಟ್ಟು ಮಾಡು, ಬಜ್ಜಿ ಮಾಡು, ನಂಚ್ಕೊಳಕ್ಕಾಗುತ್ತೆ ಅಂತ ಅಂದರು. ನಮಗೇನು ಊಟನೇ ಬೇಕು ಅಂತ ಏನಿಲ್ಲ ಗೈಸ್, ನಮಗೆ ಯಾವಾಗ ಏನು ಮಾಡ್ಕೊಂಡು ತಿನ್ನಬೇಕು ಅಂತ ಅನಿಸುತ್ತೆ ಆವಾಗ ಅದನ್ನು ಮಾಡ್ಕೊಂಡು ತಿಂತೀವಿ. ನೈಟ್ ಆದರೂ ಸರಿ, ಡೇ ಆದರೂ ಸರಿ. ನೈಟ್ ಇವಾಗ ಇನ್ನೇನು ಸಾಂಬಾರು ಮಾಡಿ ಅನ್ನ ಮಾಡಿ ಸಾಂಬಾರು ಮಾಡ್ತೀಯಾ, ಅವಲಕ್ಕಿ ಉಪ್ಪಿಟ್ಟು ಮಾಡು, ನಂಚ್ಕೊಳಕ್ಕೆ ಬಜ್ಜಿ ಆಗುತ್ತೆ ಅಂದ್ಬಿಟ್ಟು ಹೀರೆಕಾಯಿ ಬಜ್ಜಿ ಮತ್ತು ಮೆಣ್ಸಿನ್ಕಾಯಿ ಇತ್ತು, ಮೆಣ್ಸಿನ್ಕಾಯಿ ಬಜ್ಜಿ ಮಾಡಿದೆ. ಇವಾಗ ಹೆಂಗೆ ಅಂದರೆ ನಾವು ನಾವೇ ಇದ್ದಾಗ ಏನೂ ಮ್ಯಾಟ್ರ್ ಆಗಲ್ಲ ಗೈಸ್. ಇವಾಗ ಏನಾದ್ರು ಫ್ಯಾಮಿಲಿ ಜೊತೆ ಇದ್ದಾಗ, ಬೇರೆ ಮೂವತ್ತು ಮೂರನೇ ವ್ಯಕ್ತಿಗಳಿದ್ದಾಗ ಅವಾಗ ನಮ್ಗೆ ಇಷ್ಟ ಆಗೋ ಥರ ಮಾಡ್ಕೊಂಡು ತಿನ್ನೋಕ್ಕಾಗಲ್ಲ. ಯಾಕೆಂದರೆ ಅವಾಗ ಅನ್ನ ಸಾರು ಮಾಡಲೇಬೇಕು, ಮುದ್ದೆ ಮಾಡಲೇಬೇಕು. ಈಗ ನಮ್ಮ ಥರ ಅವಲಕ್ಕಿ ಉಪ್ಪಿಟ್ಟು ಮಾಡ್ಕೊಡ್ತೀನಿ ತಿನ್ನಿ ನೈಟು, ಪಲಾವ್ ಮಾಡ್ಕೊಡ್ತೀನಿ ತಿನ್ನಿ ನೈಟು ಅಂದರೆ ಹಳ್ಳಿ ಕಡೆ ಸೈಡು ಯಾರೂ ಒಪ್ಪಲ್ಲ. ಏನು ಹಿಂಗೆ ಮಾಡ್ಕೊಂಡು ತಿಂತೀಯ, ಯಾವುದಾದ್ರು ಟೈಮಲ್ಲಿ ಏನೇನೋ ತಿಂತೀಯ, ಅನ್ನ ಸಾರು ಮಾಡು ಸುಮ್ಮನೆ ನೆಮ್ಮದಿಯಾಗಿ ತಿಂದ್ಬಿಟ್ಟು ಮಲ್ಕೋಬೋದು ಅಂತಾರೆ. ಹಿಂಗೆ ನಾವು ನಾವೇ ಗಂಡ ಮಕ್ಕಳು ಹೆಂಡ್ತಿ ಅಂತ ಇದ್ದಾಗ ಈ ಥರ ನಮ್ಗೆ ಇಷ್ಟ ಆಗಿದ್ದು ನಾವು ಮಾಡ್ಕೊಂಡು ತಿನ್ಬೋದು. ಅದೇ ಅಲ್ವಾ ಗೈಸ್ ಜೀವನ. ನಮಗೇನು ಇಷ್ಟ ಆಗುತ್ತೋ ಅದನ್ನು ಮಾಡ್ಕೊಂಡು ತಿನ್ನೋದಷ್ಟೇ. ನಾವು ಕಷ್ಟಪಟ್ಟು ದುಡಿತೀವಿ ಅಂದರೆ ನಮ್ಗೆ ಇಷ್ಟ ಆಗೋದನ್ನು ಮಾಡ್ಕೊಂಡು ತಿನ್ನಬೇಕು. ಒಗ್ಗರಣೆ ಎಲ್ಲ ಹಾಕ್ತೆ, ಹುಳಿ ಬಿಟ್ಟರೆ ಚೆನ್ನಾಗಿರುತ್ತೆ. ಅವಲಕ್ಕಿ ಉಪ್ಪಿಟ್ಟು ರೆಡಿ ಆಯಿತು. ಓಕೆ, ನನ್ನ ಚಾನಲ್ನ ಯಾರೆಲ್ಲ ಫಸ್ಟ್ ಟೈಮ್ ನೋಡ್ತಿರೋರು ಸಬ್ಸ್ಕ್ರೈಬ್ ಮಾಡಿಕೊಂಡು ವೀಡಿಯೋ ನೋಡಿ, ಓಕೆನಾ. ಈ ವಿಡಿಯೋ ನಿಮಗೆ ಇಷ್ಟ ಆಯಿತು ಅಂದರೆ ಗೈಸ್ ಒಂದು ಲೈಕ್ ಕೊಡಿ, ಲೈಕ್ ಕೊಡೋದೇನ ಮರಿಬೇಡಿ. ಮತ್ತು ಹಂಗೆ ಶೇರ್ ಮಾಡಿ, ಕಮೆಂಟ್ ಮಾಡಿ ಏನಾದ್ರು ನಿಮಗೆ ಅನಿಸಿರೋ ಅನಿಸಿಕೆನ. ಓಕೆ, ಇದೇ ಥರ ನೆಕ್ಸ್ಟ್ ವೀಡಿಯೋದಲ್ಲಿ ಸಿಗೋಣ, ಓಕೆನಾ. ಈ ವಿಡಿಯೋ ನಿಮ್ಗೆ ಇಷ್ಟ ಆಯಿತು ಅಂತ ಅನ್ಕೋತೀನಿ. ಓಕೆ ಗೈಸ್, ನೀವು ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡಿ, ಓಕೆನಾ. ಮಿಸ್ ಮಾಡಬೇಡಿ, don't miss. <laughs> ನನ್ನ ಮಗಳು ನೋಡಿ ಅದು ಸುಡ್ತೈತೆ ಅಂದ್ಬಿಟ್ಟು ಅವಳೇ ಎಲ್ಲರಿಗೂ ಬಡಿಸ್ತಾಳೆ ಗೈಸ್. ತುಂಬ ಇಷ್ಟ ಆಗುತ್ತೆ ನನ್ನ ಮಗಳು. ಇದೆಲ್ಲ ಕೆಲವೊಂದು ಅವಳೆಲ್ಲ ತುಂಬ ಇಷ್ಟ. ಅವಳು ಅವಳು ಕೊಟ್ಟು ಬೇರೆಯವ್ರಿಗೂ ಕೊಟ್ಟು ತಿಂತಾಳೆ, ಅವಳು ತಿಂತಾಳೆ, ನಮಗೆಲ್ಲ ಬಡಿಸ್ತಾಳೆ, ತಿನ್ನಿಸ್ತಾಳೆ. ಓಕೆ, ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗೋಣ ಗೈಸ್, ಬಾಯ್.